ಕಾಣ್ತಿದ್ದೀರಾ ಇಬ್ರು, ತುಂಬಾ ಚೆನ್ನಾಗಿ ನಟಿಸಿದ್ದೀರಾ. ಸಿನಿಮಾ ಸಕ್ಸಸ್ ಆಗಿದೆ, ಏನ್ ಹೇಳ್ತೀರಾ ಟು the camera?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಹಾಗೆ ಕಂಪ್ಲೀಟ್ ಈ 3 ದಿನ ಹೌಸ್ಫುಲ್ ಮಾಡಿದಂಥ ಫ್ಯಾಮಿಲಿ ಆಡಿಯನ್ಸ್ಗೆ thank you so much. And ನನ್ನ thanks definitely ನನ್ನ ಟೀಮ್ಗೆ, ಈ ಫೋರ್ ಪಿಲ್ಲರ್ಸ್ ಯಾರು, ನಮ್ಮ production house and Raju sir, Ganesh sir, ನೀವೇ ಈ ಪಿಲ್ಲರ್ಸ್ ಈ ಸಿನಿಮಾಗೆ. ಸೊ ನಿಮ್ಮ ಜೊತೆ ನಾನು ಭಾಗಿಯಾಗಿರೋದು ನನ್ನ ಒಂದು ಪ್ರೌಡ್ ಮೂಮೆಂಟ್ ನನಗೆ sir. Thank you so much. And definitely ಆ ಸಾಂಗ್ ಏನಂತ ಹೇಳಿದ್ರಿ, ಅದು ಫಸ್ಟ್ ಡೇ ನಾನು ಮಾಡಿದಾಗ ಗಣೇಶ್ ಸರ್ ಚೆನ್ನಾಗಿ ಮಾಡ್ತಿದ್ಯಾ ಮಾಡು ಅಂತ ಅಂದ್ರು. ಸೊ ಅದು ಅವ್ರಿಗೆ ಅದು ಜಸ್ಟ್ ಒಂದ್ ಲೈನ್ ಆಗಿತ್ತೇನೋ, ಬಟ್ ನನ್ಗೆ ಇಡೀ ಸಾಂಗ್ ಆ 3 ದಿನ ಎನರ್ಜಿ ಆಗಿತ್ತು ಸರ್ ಅದು. Thank you. And ನಿಮ್ಮಿಂದ ಬಹಳಷ್ಟು ಕಲ್ತೀನಿ. ಆ ಪ್ರೆಸೆನ್ಸ್ ಆಫ್ ಮೈಂಡ್, ಅವ್ರ ಆಕ್ಟಿಂಗು, ಅವರು ಮಾನಿಟ್ರಲ್ಲಿ ಪ್ರಾಬ್ಲಿ ಒಂದು 10% ಅಷ್ಟೇ ಮಾಡೋದವರು, ಟೇಕಲ್ಲಿ ಮ್ಯಾಜಿಕೇ ಮಾಡಿ. ಒಂದೊಂದ್ಸತಿ ಆ ರಿಯಾಕ್ಷನ್ ನಾನು ಏನ್ ಕೊಟ್ಟಿದ್ದೀನಿ ಅದು ರಿಯಲ್ ರಿಯಾಕ್ಷನ್ ಅದು. ಇನ್ಫ್ಯಾಕ್ಟ್ ಅವರು ಟೇಕಲ್ಲಿ ಮಾಡ್ತಿರ್ಬೇಕಾದ್ರೆ ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಿದ್ರು, ಅದಕ್ಕೆ ಅದು ಅಷ್ಟು ಲಿವ್ ಮಾಡ್ತಾ ಇದ್ರು. ಸೊ ಆ ಪ್ರೆಸೆನ್ಸ್ ಆಫ್ ಮೈಂಡ್, ಆಕ್ಟಿಂಗ್ ಆಗಿರ್ಬೋದು, ಅದೆಲ್ಲ ಕಲ್ತಿದ್ದೀನಿ ಸರ್ ನಿಮ್ಮಿಂದ. Thank you. ನಿಮ್ ಜೊತೆ ಆಕ್ಟ್ ಮಾಡಿ ಅದು ಇನ್ನೂ ಒಂದು 10 ವರ್ಷ 25 ವರ್ಷ ಆದ್ರೂ this movie is very special to me. And production house ಆಗಿರ್ಬೋದು, ನಮ್ ರಾಜು ಸರ್ ಸಾಂಗ್ನ ಇಷ್ಟು ಬ್ಯೂಟಿಫುಲ್ ಸಾಂಗ್ನ ನನಗೋಸ್ಕರ ಡಿಸೈನ್ ಮಾಡಿದ್ರು. ಅಂಡ್ ಪ್ರಸಾದ್ ಸರ್ ನಮ್ DOP ಕೂಡ ಈ ಮೂಲಕ thanks ಹೇಳ್ತೀನಿ. ಅಂಡ್ ಬೂಮ್ ದೇವರು ನನಗೊಂದ್ ಸೈಡ್ ಕೊಟ್ಟಿದ್ರೆ ಏರ್ಪೋರ್ಟ್ ಪಕ್ಕಕ್ಕೂ ತುಂಬಾ ಖುಷಿ ಆಗುತ್ತೆ. Thank you sir, thank you so much. ಹಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಈ 3 ದಿನ ಹೌಸ್ಫುಲ್ ಆಗಿದೆ. ನಮ್ಮ ಅಜ್ಜಿ ತಾತ ಅವರು ಆಲ್ಮೋಸ್ಟ್ 15 ವರ್ಷ ಆಗಿತ್ತು ಅವ್ರ ಸಿನಿಮಾ ನೋಡಿದವರೆಲ್ಲ, ಶಿವಮೊಗ್ಗ ಕುಂದಾಪುರದಲ್ಲಿ ಹಳ್ಳಿಲಿ ಇರೋದು. ಸೊ ಅವ್ರಿಗೆ ಬೆಂಗಳೂರಿಗೆ ಬಂದು ಅವ್ರನ್ನ ಸಿನಿಮಾ ತೋರಿಸಿದ್ದು, ಅವ್ರ ಕಣ್ಣಲ್ಲಿ ನೀರಿತ್ತು. And first day first show ಆ ಜನ, ನನ್ಗಿದು ಮೊದಲನೇ ಸತಿ. I don't know, ನಾನು ಫಸ್ಟ್ ಟೈಮ್ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. I am really lucky to have this team. Thank you so much. ಎಲ್ಲರೂ ಬಂದು ಇನ್ನೂ ಸಿನಿಮಾ ನೋಡಿ. ನನ್ನ ಫ್ಯಾಮಿಲಿಗೆ ಟಿಕೆಟ್ ಸಿಗ್ತಾ ಇಲ್ಲ, ಸೊ ನಾಳೆ ನಾಡಿದ್ದಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅಂತ. ಇನ್ನು ಆಲ್ಮೋಸ್ಟ್ ಒಂದು 50-60 ಜನ ರೆಡಿ ಇದಾರೆ ಮ್ಯಾಮ್, ಬಟ್ ಟಿಕೆಟ್ ಸಿಗ್ತಾ ಇಲ್ಲ. ಟುಗೆದರ್ ಸಿಗ್ತಾನೆ ಇಲ್ಲ. 2-3 ಸೀಟ್ ಸಿಗ್ತಿದೆ ಬಿಟ್ರೆ ಅಷ್ಟು ಜನಕ್ಕೆ ಸಿಗ್ತಾ ಇಲ್ಲ. ಸೊ ನನ್ನ ಸಿನಿಮಾಗೆ ನೋಡಕ್ ಅವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಅವರೆಲ್ಲ ಹೇಳ್ತಾ ಇರ್ಬೇಕಾದ್ರೆ I am very happy and excited. Thank you so much ಇಷ್ಟಪಟ್ಟಿದ್ದಕ್ಕೆ. And ಇನ್ನಷ್ಟು ಸಕ್ಸಸ್ ಆಗ್ಲಿ, ಒಂದು 50 ಡೇಸ್ 100 ಡೇಸ್ ನೋಡ್ಲಿ ಅಂತ ಆಶಿಸ್ತೀನಿ ಅಷ್ಟೇ. Thank you.
Thank you so much.